ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ಎರಡು ಆನ್ಲೈನ್ ಶಾಪಿಂಗ್ ಮಾಡಿದ್ವಿ, ಮನೆಗೆ ಬೇಕಾಗಿರೋ ವಸ್ತು. ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಒಂದು ಸಿಂಪಲ್ ಚೌಳಿಕಾಯಿ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ನಮ್ಮ ಕಡೆ ತುಂಬ ಸ್ಪೆಷಲ್ಲು ಕೂಡ, ಹಾಗೆ ಎಲ್ರಿಗೂ ಆಲ್ ಟೈಮ್ ಫೇವ್ರೇಟ್ ಅನ್ಬೋದು. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಸೊ ಸ್ನೇಹಿತರೆ, ಇಲ್ಲಿ ನೋಡಿ, ಇದು ಅಮೆಝಾನಿಂದ ನನ್ನ ಹಸ್ಬೆಂಡ್ ಒಂದು ಇದನ್ನು ತರಿಸಿದ್ದಾರೆ, ಮಸ್ಕಿಟೋ ನೆಟ್ಟು ಡೋರಿಗೆ ಹಾಕೋದು. ಸೊ ಬನ್ನಿ, ಇವಾಗ ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ. ನನ್ನ ಮಗ ಆಲ್ರೆಡಿ ರೆಡಿಯಾಗಿ ಕುಂತಿದ್ದಾನೆ. ಹಾಕು, ಓಪನ್ it.
Okay.
ಅದೇನಾದರೂ ಇರಲಿ, ಬಟ್ ಅನ್ಬಾಕ್ಸಿಂಗ್ ಮಾಡೋದಕ್ಕೆ ಮಾತ್ರ
ಮಕ್ಕಳಿಗೆ ತುಂಬಾ ಖುಷಿ ಅದು.
ಇದು ನೋಡಿ, ಈ ಥರ ಇದೆ. ಲೈಫ್ ಕ್ರಾಫ್ಟ್ಸ್ ಮಸ್ಕಿಟೋ ನೆಟ್ ಅಂತ ಹೇಳಿಬಿಟ್ಟು. ಇದು ಸೈಜ್ ಎಲ್ಲ ಓಪನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ತೆಗಿಪಿ ಪೂರ. ಇಲ್ಲಿ ಇನ್ಸ್ಟ್ರಕ್ಷನ್ಸು ಅದೆಲ್ಲ ಕೊಟ್ಟಿರ್ತಾರೆ ನೋಡಿ. How to use the push pins ಇದೆ ಇದರಲ್ಲಿ. ಅಪ್ಪಣ್ಣ, ಒಂದು ನಿಮಿಷ, ಸೈಜ್ ನೋಡುಂತ ಇಲ್ಲಿ ಎಷ್ಟಿದೆ. ಇದು ನೋಡಿ ಸ್ನೇಹಿತರೆ, ಸೈಜು ಈ ಥರ ಸೈಜ್ ಬಂದು 220 into 110 centimetre. Okay, open. ಇದು ಸೈಡು. ಓಕೆ, ಇದು ಪುಷ್ ಪಿನ್ಸ್ ಅಂತ ಕೊಟ್ಟಿದ್ದಾರೆ. ಗ್ರೇ ಕಲರಲ್ಲಿದೆ. ಈ ಥರ ನೋಡಿ. ಸಾಯಂಕಾಲ ಇವಾಗ ದೀಪ ಹಚ್ಚಕ್ಕೆ ಡೋರ್ ತೆಗೆದ್ರೆ ಸಾಕು ಸ್ನೇಹಿತರೆ,
ತುಂಬ ಸೊಳ್ಳೆ ಬರುತ್ತೆ ಸ್ನೇಹಿತರೆ, ಕೂತ್ಕೊಳ್ಳೋಕ್ಕೂ ಆಗಲ್ಲ.
ಏನಾದರೂ ಹೆಲ್ಪು ಸ್ಕ್ಯಾಮೆಲ್ಲ ಆದರೆ ಇದನ್ನು ಮಾಡ್ಬೋದು. ಇಲ್ಲಿ ನೋಡಿ, ಆ ಥರದ್ದು ಎಲ್ಲ ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದಾರೆ. ಹೇಗೆ ಯೂಸ್ ಮಾಡೋದು ಅಂತ. ಸೊ ಸ್ನೇಹಿತರೆ, ಇದು ನೋಡಿ, 1400 ರುಪೀಸ್ ಇದೆ MRP. So ಇವಾಗ ದಿವಾಳಿ ಆಫರಲ್ಲಿ ನಮಗೆ 850 ಏನೋ ಸಿಕ್ತು.
ಆದರೂ ಚೆಕ್ ಮಾಡೋರಿದ್ದರೆ ಮಾಡ್ಬೋದು. ಇದು washing machine tub cleaning powder. So ಇವೆರಡು ಬೇಕಿತ್ತು, ಇದನ್ನು ಕೂಡ ತರಿಸಿದ್ವಿ. ನೀವು ಯಾರಾದರೂ ಇದನ್ನು ಬಳಸ್ತಿದ್ರೆ ಸ್ನೇಹಿತರೆ, ಇದ್ರ ಬಗ್ಗೆ ಗೊತ್ತಿದ್ದರೆ ಪ್ಲೀಸ್ ತಿಳಿಸಿ.
ಪ್ಯಾಕೆಟ ನಾಲ್ಕಲ್ಲ.
4 ಪ್ಯಾಕೆಟ್.
ಸೊ ಇದು 102 ರೂಪಾಯಿ ಅನಿಸುತ್ತೆ 4 ಪ್ಯಾಕೆಟ್. ನೀವು ಕ್ಯಾಶ್ ಆನ್ ಡೆಲಿವರಿ ತೊಗೊಂಡ್ರೆ ಇದು ಇಷ್ಟು, ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಇದೆ. ನೋಡ್ಬೋದು, ಚೆಕ್ ಮಾಡೋರಿದ್ದರೆ ಚೆಕ್ ಮಾಡಿ. ಸೊ ಸ್ನೇಹಿತರೆ ಬನ್ನಿ, ಇವತ್ತು ಸಿಂಪಲ್ಲಾಗಿ ಚೌಳಿಕಾಯಿ ಪಲ್ಯ ಮಾಡೋಣ. ನೀರಲ್ಲಿ ಹಾಕಿಟ್ಟಿದ್ದೀನಿ ನೋಡಿ, ಎಲ್ಲನೂ ಮುರಿದ್ಬಿಟ್ಟು ಕೈಯಿಂದ. ಇದು ಸ್ವಲ್ಪ ಬಲ್ತಂಗಿದೆ, ಎಳೆದಾದರೆ ಹುರ್ಕೊಂಡು ಮಾಡ್ಬೋದು. ಸೊ ಇದು ಸ್ವಲ್ಪ ಬಲ್ತಿರೋ ಕಾರಣ ನಾನು ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ನ ಮಾಡಿಸ್ಕೊತೀನಿ. ಅಂದರೆ ಒಂದು ಕುದಿ ಕುದಿಸ್ಕೊಂಡ್ರೆ ಆಮೇಲೆ ಚೆನ್ನಾಗಿ ಒಗ್ಗರಣೆ ಹಾಕೋಬೋದು. ಸೊ ಇದನ್ನು ಚೆನ್ನಾಗಿ ಒಂದೆರಡು ಸಲ ತೊಳೆದ್ಬಿಟ್ಟು ನಂತರ ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ ಮಾಡಿಸಿ ನಂತರ ಒಗ್ಗರಣೆ ಹಾಕೊಂಡು ಬನ್ನಿ. ಸಿಂಪಲ್ಲಾಗಿರುತ್ತೆ, ಬಟ್ ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಕುಕ್ಕರ್ಗೆ ಹಾಕಿಟ್ಟಿದ್ದೀನಿ, ಒಂದು ವಿಸಿಲ್ ಬರೆಸ್ಕೋತೀನಿ. ಬನ್ನಿ, ಇದು ವಿಸಿಲ್ ಆಗೋ ಅಷ್ಟರಲ್ಲಿ ಚಹಾ ಕುಡಿದ್ಬಿಟ್ಟು ಮುಂದಿನ ಕೆಲಸ ಮಾಡೋಣ. ಅಷ್ಟರಲ್ಲಿ ಇನ್ನೂ ಉಳ್ಳಾಗಡ್ಡಿ ಕಟ್ ಮಾಡ್ಕೋಬೇಕು ಒಗ್ಗರಣೆ ಹಾಕೋಕ್ಕೆ. ಬನ್ನಿ ಅದನ್ನು ಮಾಡೋಣ. ಸೊ ಸ್ನೇಹಿತರೆ ನೋಡಿ, ಕುಕ್ಕರು ಒಂದು ವಿಸಿಲ್ ಆಗಿದೆ, ಇಳಿಸಿದ್ದೀನಿ ಕೆಳಗಡೆ. ಇದು ಸಿಟಿ ಇಳಿಬೇಕು. ಇಲ್ಲಿ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು. ನೋಡಿ ಗ್ಯಾಸ್ ಮೇಲೆ ಪಾತ್ರೆನ ಕಾಯಕ್ಕಿಟ್ಟಿದ್ದೀನಿ. ಬನ್ನಿ ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಮೊದಲಿಗೆ ನೋಡಿ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ. ಸೊ ಸಾಸಿವೆ ಸಿಡಿತಾ ಇದೆ. ಇವಾಗ ನೋಡಿ ಜೀರಿಗೆ, ಹೆಚ್ಚಿಟ್ಕೊಂಡಿರುವಂಥ ಉಳ್ಳಾಗಡ್ಡಿ, ಕರಿಬೇವು. ಉಳ್ಳಾಗಡ್ಡಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ಒಗ್ಗರಣೆ ಹಾಕೋ ಸ್ನೇಹಿತರೆ ಇದು, ಬಟ್ ತುಂಬ ರುಚಿಯಾಗಿರುತ್ತೆ. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ ಸ್ನೇಹಿತರೆ. ಇವಾಗ ನೋಡಿ ಇದಕ್ಕೆ ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ ಒಂದು 4 ಚಮಚ ಖಾರ. ಸೊ ನೋಡಿ ಖಾರ ಒಂದು 4ರಿಂದ 5 ಚಮಚ ಹಾಕ್ಕೊಂಡೆ. ಇದಕ್ಕೆ ನೋಡಿ ಕೊತ್ತಂಬರಿ ಕಾಳು ಪೌಡ್ರ್ ಬರುತ್ತಲ್ಲ, ಅದು ಒಂದು ಸ್ಪೂನಷ್ಟು ಹಾಕಿದ್ದೀನಿ ನೋಡಿ. ಇದು ನಮ್ಮದು ಮಸಾಲೆ ಖಾರ, ಸ್ವಲ್ಪ ಖಾರ ಇರಲ್ಲ, ಅದಕ್ಕೆ ನಾವು ಜಾಸ್ತಿ ಹಾಕ್ಕೊಳ್ತೀವಿ, ನೀವು ನೋಡಿ ಹಾಕ್ಕೊಳ್ಳಿ. ಇವಾಗ ನೋಡಿ ಇದು ಬೆಂದಮೇಲೆ ಹೀಗಾಗಿರುತ್ತೆ ನೋಡಿ, ಸಾಫ್ಟಾಗಿ ಒಂದು ವಿಸಿಲ್ಗೆ ಸಾಫ್ಟಾಗಿದೆ. ಇದನ್ನು ಇದಕ್ಕೆ ಸೇರಿಸೋಣ. ಇವಾಗ ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು.
ನೋಡಿ, ಸ್ವಲ್ಪ ಬೆಲ್ಲ. ಸೊ ಇಷ್ಟೇ ಸ್ನೇಹಿತರೆ, ಇದು ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ, ಅದು ಉಪ್ಪು ಕರ್ಗೋವರೆಗೂ, ಎಲ್ಲ ಖಾರ ಉಪ್ಪು ಹೊಂದ್ಕೊಳ್ಳೋವರೆಗೂ. ಸೊ ಇದು ರೆಡಿ ಆಗುತ್ತೆ. ಸೊ ನೋಡಿ, ಇದು ಆಗಿದೆ ಸ್ನೇಹಿತರೆ. ಇವಾಗ ಗ್ಯಾಸ್ನ ಆಫ್ ಮಾಡ್ತೀನಿ. ಸೊ ಇದನ್ನು ರೊಟ್ಟಿ ಜೊತೆ ಸರ್ವ್ ಮಾಡೋಣ. ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ, ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಸೊ ಸ್ನೇಹಿತರೆ ನೋಡಿ, ಪಲ್ಯ ರೆಡಿಯಾಗಿದೆ. ಅದ್ರ ಜೊತೆ ಜೋಳದ ರೊಟ್ಟಿ, ಚೌಳಿಕಾಯಿ ಪಲ್ಯ, ಸೌತೆಕಾಯಿ, ಮೊಸರು. ಸೊ ಏನೇ ತಿಂದರೂ ನಮ್ಮ ರೊಟ್ಟಿ ಪಲ್ಯ ಊಟನೇ ಊಟ ಅಂತ ಹೇಳ್ಬೋದು. ಸೊ ನೋಡಿ, ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಸೊ ಎಲ್ರಿಗೂ ಧನ್ಯವಾದ.